ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇದು ನೋಡಿ, ನಮ್ಮನೆ ಪಕ್ಕದ ಮನೆ ತೆಂಗಿನ ಮರದಲ್ಲಿ ಮರ ಕುಟಿಕ ಅಂತ ಹಕ್ಕಿ ಇರುತ್ತಲ್ಲ, ಅದು ಹಕ್ಕಿ ಮೇಲೆ ಹತ್ತು ಕೂತ್ಕೊಂಡಿದೆ. ಝೂಮ್ ಮಾಡಿ ತೋರಿಸ್ತಾ ಇದ್ದೇನೆ. ಸೊ ಮರವನ್ನು ತೂತು ಮಾಡ್ತಾ ಅಂತ ಏನೋ ಮರ ಕುಟಿಕ ಅಂತ ಹೇಳ್ತೇವೆ ನಾವು. ನೀವೆಲ್ಲ ಏನು ಹೇಳ್ತೀರಾ ಅಂತ ಗೊತ್ತಿಲ್ಲ ನನಗೆ. ಸೊ ಅದಲ್ಲಿ ಕೂತಿದೆ ನೋಡಿ, ಎಷ್ಟು ಹೈಟಲ್ಲಿದೆ ತೆಂಗಿನ ಮರ. ಅದನ್ನು ಇಲ್ಲಿಂದ ನಾನು ಝೂಮ್ ಮಾಡಿ ನಿಮಗೆ ತೋರಿಸಿದ್ದು. ಹಾಗೆಯೇ ಈ ಅಜ್ಜಿ ನೋಡಿ, ಅವರ ಮುಖ ತೋರಿಸ್ತಾ ಇಲ್ಲ, ವಿದೌಟ್ ಪರ್ಮಿಷನ್ ತೋರಿಸಂಗಿಲ್ಲಲ್ಲ. ಹಾಗೆ ಇವರೊಬ್ಬರು ನಮ್ಮ ಕಿರಿ ಅಜ್ಜಿ, ಎಲ್ಲರ ಮನೆಗೆ ಸ್ವಲ್ಪ ಸ್ವಲ್ಪ ಹೂ ತಗೊಂಡು ಮಾಲೆಗಳನ್ನು ಮಾಡಿ ಹಾಡನ್ನೆಲ್ಲ ಭಜನೆ ಎಲ್ಲ ಹೇಳ್ಕೊಂಡು ಮಾಲೆ ಮಾಡಿ ಕೆಲವರ ಮನೆಗೆ ಹೂವಿನ ಮಾಲೆಯನ್ನು ಕೊಡ್ತಾರೆ ದೇವರಿಗೆ ಅಂತ. ಅದೊಂದು ಖುಷಿ ಅವರಿಗೆ. ಹಾಗೆ ನಮ್ಮ ಮನೆಯಲ್ಲಿ ಅವರಿಗೋಸ್ಕರವೇ ನಾವು ಕೆಲವೊಂದಿಷ್ಟನ್ನು ಹೊರಗಡೆ ಹೋದ ಏನು ಗೆಲ್ಲಿದೆ ಅದನ್ನು ಕಡಿಯೋದೇ ಇಲ್ಲ. ಹಾಗೆ ಹಳದಿ ಹೂವು ಮತ್ತು ನಂಜ ಬಟ್ಟಲು ಹೂವನ್ನೆಲ್ಲ ತಗೊಂಡೋಗ್ತಾರೆ ಅವರು. ನಾವು ಒಳಗಡೆ ಮಾತ್ರ ಕಟ್ ಮಾಡ್ತೇವೆ, ಹೊರಗಡೆ ಕಟ್ ಮಾಡಲ್ಲ, ಹಾಗೆಯೇ ಬಿಟ್ಟಿರ್ತೇವೆ. ಹಾಗೆ ಅಜ್ಜಿ ಹೊರಗಡೆಯಿಂದ ನೋಡಿ ಬಂದು ನಿಂತ್ಕೊಂಡು ಆ ಹೊರಗಡೆ ಗೆಲ್ಲೇನಿದೆ ಅಲ್ಲಿಂದ ತಗೊಂಡು ಹೋಗ್ತಾರೆ, ಕಂಪೌಂಡ್ ಹೊರಗಿಂದು. ಒಳಗಿನ ಹೂಗಳನ್ನೆಲ್ಲ ನಾವು ದೇವರಿಗೆ ತಗೋತೇವೆ. ನೋಡಿ, ಕಂಪೌಂಡಿಂದ ಅವರು ತೆಗಿತಾ ಇದ್ದಾರೆ, ಪರ್ಮಿಷನ್ ತಗೊಂಡೇ ತೆಗೆಯೋದು ಪಾಪ. ಹಾಗೆ ಅವರಿಗೋಸ್ಕರ ಆದಷ್ಟು ನಾವು ಕಟ್ ಮಾಡೋದೇ ಇಲ್ಲ. ಆಚೆ ಬಂದದ್ದನ್ನು ತಗೊಳ್ಳಿ, ಅವರಿಗೆ ಖುಷಿಯಾಗತ್ತಲ್ವ, ಪಾಪ ಏಜ್ ಆಗಿದೆ. ಹಾಗೆ ದೇವರಿಗೋಸ್ಕರ ಅವರು, ಬೇರೆಯವರಿಗೋಸ್ಕರ, ತಮಗೋಸ್ಕರ ಕೂಡ ಅಲ್ಲ. ಅದೊಂದು ಅವರದ್ದು ನಿಸ್ವಾರ್ಥ ಸೇವೆ, ಖುಷಿಯಿಂದ ಮಾಡುವಂಥದ್ದು. ಅದಕ್ಕೆ ನಾವು ಕೂಡ ಅದಕ್ಕೆ ಸಪೋರ್ಟ್ ಮಾಡ್ತೇವೆ. ಹಾಗೆ ನಾನು ಕೂಡ ಕೆಲವೊಂದು ಮೊಗ್ಗುಗಳನ್ನೆಲ್ಲ ತೆಕ್ಕೊಡ್ತಾ ಇದ್ದೇನೆ. ನಮಗೆ ಆದಷ್ಟು ಇಂಥ ಕೆಲಸಕ್ಕೆ ಸಪೋರ್ಟ್ ಮಾಡಬೇಕಲ್ವ. ಹಾಗೆ ನಾನು ಕೂಡ ನನ್ನ ಕೈಯಿಂದ ಕೆಲವೊಂದು ಮೊಗ್ಗುಗಳನ್ನು ಹೂಗಳನ್ನೆಲ್ಲ ಅವರಿಗೆ ತೆಕ್ಕೊಟ್ಟೆ. ಹಾಗೆ ಖುಷಿಯಿಂದ ಅಜ್ಜಿ ಎಲ್ಲ ಒಂದು ಒಟ್ಟು ಸೇರಿಸಿ ತಗೊಂಡೋಗೋದು ಮನೆಗೆ. ಡೈಲಿ ಹಾಗೇ ಮಾಡ್ತಾರೆ ಅವರು.
Oh five Beats.
ಪಾರಿಜಾತ ಹೂಗಳನ್ನು ನೋಡಿ ಅಂತ ಎಷ್ಟು ಚೆನ್ನಾಗಿ ಅನ್ಸುತ್ತಲ್ಲ ನೋಡುವಾಗ, ಖುಷಿಯಾಗತ್ತೆ. ಅದರ ಮಾಲೆ ಮಾಡುವಾಗ ಉಂಟಲ್ಲ, ತುಂಬ ಖುಷಿಯಾಗತ್ತೆ.
ನಾನು ಅಜ್ಜಿಗೆ ಹೇಳಿದ್ದು ಒಂದು ಫೋಟೋ ತೆಕ್ಕೋತೇನೆ ಹಿಡೀರಿ ಅಂತ. ಹಾಗೆ ಇದೆಲ್ಲ ನೋಡಿ ಎಷ್ಟು ಚಂದ ಚಂದದ ಮಾಲೆಯನ್ನು ಇದರೊಟ್ಟಿಗೆ ಬೇರೆ ಬೇರೆ ಹೂಗಳನ್ನು ಸೇರಿಸಿ ಅವರು ಮಾಡಿಬಿಡ್ತಾರೆ ದಿನ ಬೆಳಿಗ್ಗೆ. ಹಾಗೆ ನೋಡಿ, ಈಗ ನಮ್ಮ ಮನೆಯ ಹಳದಿ ಹೂ ಕೂಡ ಸೇರಿಕೊಂಡಿದೆ, ನಂಜ ಬಟ್ಟಲು ಎಲ್ಲ ಕೂಡ ಸೇರಿಕೊಂಡು ಅವರು ಎಲ್ಲ ರೆಡಿ ಮಾಡಿ ಮಾಲೆ ಮಾಡುವಂಥದ್ದು. ಹಾಗೆ ಇದೆ ನೋಡಿ ಅವರು ಮಾಡಿದ ಮಾಲೆ ಎಷ್ಟು ಚೆನ್ನಾಗಿದೆ ಅಂತ ಅಲ್ವಾ. ಹಾಗೆಯೇ ನಾನು ನನ್ನ ಮನೆಯ ಅಂಗಳದೊಳಗೆ ಬಂದೆ. ಈಗ ಬರ್ತಾ ಬರ್ತಾ ಇದ್ದಂಗೆ ಇವತ್ತು ಒಂದು ಮಧ್ಯಾಹ್ನಕ್ಕೆ ಊಟಕ್ಕೆ ನಾವು ಎರಡು ಪದಾರ್ಥದಲ್ಲಿ ಒಂದು ಪದಾರ್ಥವನ್ನು ಸಾಮಾನ್ಯವಾಗಿ ಒಂದು ತಂಬುಳಿ ಅಂತ ಒಂದು ಐಟಮನ್ನು ಮಾಡೇ ಮಾಡ್ತೇವೆ. ಹಾಗೆ ಇವತ್ತು ಯಾವ ತಂಬುಳಿಯನ್ನು ಮಾಡೋಣ ಅಂತ ನೋಡ್ತಾ ಇದ್ದೇನೆ. ಮಳೆ ನೋಡಿ, ಮಳೆ ಒಮ್ಮೊಮ್ಮೆ ಜೋರು ಬರುತ್ತೆ, ಒಮ್ಮೊಮ್ಮೆ ಮಳೆ ಇರಲ್ಲ, ಆ ಟೈಪ್ ಆಗಿಬಿಟ್ಟಿದೆ ಈಗ. ಈ ಟೈಮಲ್ಲಿ ಒಂದು ಬೆಸ್ಟ್ ತಂಬುಳಿ ತೋರಿಸ್ತೇನೆ ನಿಮಗೆ. ಇದೇ ಪೇರಲೆ ಮರ ನಮ್ಮ ಮನೆಯಲ್ಲಿ ಇರುವಂಥದ್ದು. ಪೇರಲೆ ಮರದಲ್ಲಿ ಪೇರಲೆ ಎಲೆ ಬರುತ್ತಲ್ವ, ಅದರಲ್ಲಿ ಎಳತ್ತು ಎಲೆ ಏನಿದೆ ಅದನ್ನು ತಗೊಂಡ್ಬಿಟ್ಟು ನಾವೀಗ ತಂಬುಳಿಯನ್ನು ಮಾಡಿ ತೋರಿಸ್ತೇವೆ. ಜೀವಕ್ಕೆ ತುಂಬ ಒಳ್ಳೆಯದು. ಆ್ಯಕ್ಚುಲಿ ಈ ತಂಬುಳಿ ಅನ್ನೋ ಒಂದು ಪದಾರ್ಥ ಏನಿದೆ, ಒಂದು ರೆಸಿಪಿ ಏನಿದೆ, ತುಂಬ ಹೆಲ್ದಿ ಇದು. ಸಾತ್ವಿಕ ಆಹಾರ ಅಂತ ಹೇಳ್ತಾರಲ್ವ. ನಾವು ಯೂಶ್ವಲಿ ಡೈಲಿ ಮಾಡೇ ಮಾಡ್ತೇವೆ. ಅಂದರೆ ಬರೀ ತಂಬುಳಿ ಒಂದೇ ಮಾಡ್ಕೊಂಡು ತಿಂತಾ ಇರಲ್ಲ, ಅದೊಂದು ಐಟಮ್ ಇರುತ್ತೆ ಬೇರೆ ಎಲ್ಲ ಪದಾರ್ಥ ಜೊತೆ. ಅದೊಂದು ಐಟಮ್ ಯೂಶ್ವಲಿ ಇದ್ದೇ ಇರುತ್ತೆ, ಅಪರೂಪಕ್ಕೆ ಇರಲ್ಲ ಅಷ್ಟೇ. ನಮ್ಮಮ್ಮ ನಮ್ಮ ಅಜ್ಜಿ ಆಗಿಂದ ನಮ್ಮ ಕಡೆ ಅದೇ ರೀತಿ ಮಾಡ್ಕೊಂಡು ಬಂದಿರುವಂಥದ್ದು. ಮಾಡ್ತಿರೋ ತಂಬುಳಿ ಪೇರಲೆ ಎಲೆದು. ಅದರಿಂದ ಎಷ್ಟು ಒಂದು ಒಳ್ಳೆ ಆಗುತ್ತೆ ನಮಗೆ ಅಂದರೆ, ಈ ಮಳೆಗಾಲದಲ್ಲಿ ಹೊಟ್ಟೆ ಅಪ್ಸೆಟ್ ಆಗಿಬಿಡುತ್ತೆ, ಈ ಬ್ಯಾಕ್ಟೀರಿಯಾ ವೈರಲ್ ಅದು ಇದು ಇನ್ಫೆಕ್ಷನ್ ಆಗ್ತಾ ಇರುತ್ತೆ, ಅದರಿಂದ ಹೊಟ್ಟೆ ಅಪ್ಸೆಟ್ ಆಗುತ್ತೆ. ಅಂದರೆ ಲೂಸ್ ಮೋಷನ್ನು, ವಾಂತಿ ಅದು ಇದು ಎಲ್ಲ ಆಗ್ತಾ ಇರುತ್ತೆ. ಸೊ ಆ ಟೈಮಲ್ಲಿ ಈ ಮಳೆಗಾಲದಲ್ಲಿ ಪೇರಲೆ ಎಲೆಯ ಒಂದು ಪದಾರ್ಥ ಮಾಡ್ಕೊಂಡು ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಗೆ ತಂಬುಳಿ ಮಾಡ್ಕೊಂಡು ತಿಂದರೆ ಎಷ್ಟು ಹಿತ ಅನಿಸುತ್ತೆ ಹೊಟ್ಟೆಗೆ, ಗೊತ್ತುಂಟಾ? ಪೇರಲೆ ಎಲೆಯ ತಂಬುಳಿ ಮಾಡ್ಕೊಂಡು ಒಮ್ಮೆ ಊಟ ಮಾಡಿ ನೀವು ಗೊತ್ತಾಗುತ್ತೆ, ತಂಪು ಅನಿಸುತ್ತೆ ಹೊಟ್ಟೆ. ಇದೇ ನೋಡಿ ಪೇರಲೆ ಎಲೆ ನಾನು ಆ ನನ್ನ ಮನೆಯ ಅಂಗಳದಿಂದ ತಗೊಂಡು ಬಂದದ್ದು. ಎಳಸು ಅಥವಾ ಎಳತ್ತು ಎಲೆ ತಗೋಬೇಕು, ಕುಡಿ ಅಂತ ಹೇಳ್ತೇವೆ ನಾವು, ಪೇರಲೆ ಕುಡಿ ಅಂತ ಹೇಳ್ತೇವೆ. ಹಾಗೆ ದಪ್ಪ ಬೆಳೆದ ಎಲೆ ಆದರೆ ಕಹಿ ಬಂದ್ಬಿಡುತ್ತೆ. ತಂಬುಳಿಗೆ ಇದನ್ನೇ ಉಪಯೋಗಿಸುವಂಥದ್ದು. ಹಾಗಾಗಿ ಚೆನ್ನಾಗಿ ತೊಳೆದ್ಬಿಟ್ಟು ಏನಾದ್ರು ಹುಳ ಗಿಳ ಎಲ್ಲ ಇದ್ದರೆ ಅಂತ ಕ್ಲೀನ್ ಮಾಡಿಕೊಂಡು ಅದರ ನಂತರ ತಂಬುಳಿ ಮಾಡುವಂಥದ್ದು. ಈಗ ಒಗ್ಗರಣೆ ಸೌಟಿಗೆ ಎಣ್ಣೆಯನ್ನು ಹಾಕಿ ಕಾಲು ಚಮಚ ಜೀರಿಗೆ, ಅದಕ್ಕಿಂತ ಕಮ್ಮಿ ಕಾಳು ಮೆಣಸನ್ನು ಹಾಕಬೇಕು.
ಅವೆರಡು ಚೆನ್ನಾಗಿ ಬಿಸಿ ಆಗ್ತಾ ಇದ್ದಂಗೆ ಈ ಎಲೆ ಇದೆಯಲ್ಲ, ತೊಳೆದುಕೊಂಡ ಎಲೆ ಏನಿದೆ ಅದನ್ನು ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡಬೇಕು. ಫ್ಲೇಮನ್ನು ದೊಡ್ಡದಾಗಿ ಇಡೋಕ್ಕೆ ಹೋಗಬೇಡಿ, ಸಿಮ್ಮಲ್ಲೇ ಇಟ್ಬಿಡಿ, ಸೀದು ಹೋಗ್ಬಿಡತ್ತೆ ಅದಕ್ಕೋಸ್ಕರ. ಹಾಗೆ ಈಗ ನೋಡಿ ಅದೆಲ್ಲ ಜೀರಿಗೆ ಮತ್ತು ಕಾಳುಮೆಣಸು ಚೆನ್ನಾಗಿ ಕುದಿ ಬಂದುಬಿಡುತ್ತೆ ಈಗ. ಅದರ ನಂತರ ಎಲೆಯನ್ನು ಹಾಕ್ತೇವೆ ನಾವು. ನಾವು ಫ್ರೈ ಮಾಡಿದ್ದೇವಲ್ಲ ಎಲೆ ಮತ್ತು ಮಸಾಲೆಯನ್ನು, ಅದರೊಟ್ಟಿಗೆ ಕಾಯಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸಿಯಲ್ಲಿ ರುಬ್ಕೊಂಡ್ಬಿಟ್ಟು ಒಂದು ಪಾತ್ರೆಗೆ ಹಾಕಿದ್ದೇವೆ. ಸ್ವಲ್ಪ ಉಪ್ಪನ್ನು ಹಾಕಬೇಕು. ಅದರ ನಂತರ ಮಜ್ಜಿಗೆಯನ್ನು ಹಾಕಬೇಕು. ತಂಬುಳಿಗೆ ಮಜ್ಜಿಗೆ ಬೇಕೇ ಬೇಕಾಗತ್ತೆ. ಈಗ ಮೇಲಿಂದ ಒಂದು ಒಗ್ಗರಣೆ ಕೊಡಬೇಕು, ಘಮ ಘಮ ಅಂತ. ಘಮ ಘಮ ಅಂತ ಒಗ್ಗರಣೆಗೆ ನಾವು ಸ್ವಲ್ಪ ಮಾತ್ರ ಎಣ್ಣೆ, ಕರಿಬೇವು ಮತ್ತು ಸಾಸಿವೆಯನ್ನು ಹಾಕಿರುವಂಥದ್ದು. ಈಗ ನೋಡಿ ಫೈನಲಿ ರೆಡಿ ಆಯಿತು. ಇದ್ರಲ್ವ ನೀವೆಲ್ಲರೂ ಕೂಡ ಪೇರಲೆ ಕುಡಿಯ ತಂಬುಳಿ ಅಥವಾ ಪೇರಲೆ ಎಲೆಯ ತಂಬುಳಿ ಎಷ್ಟು ಈಸಿಯಾಗಿ ಮಾಡ್ಕೊಳ್ಬೋದಂತ. ತುಂಬಾ ಸಿಂಪಲ್ಲಾದ ರೆಸಿಪಿ, ಆದರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನೋಡಿ ನೀವೇನೇ ಮಳೆಗಾಲದಲ್ಲಿ ತುಂಬ ವೈರಲ್ ಇನ್ಫೆಕ್ಷನ್ನು, ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಎಲ್ಲ ಆಗುತ್ತಲ್ವ. ಸೊ ಇದೆಲ್ಲ ಆಗಾಗ ನೀವು ಇದನ್ನು ತಂಬುಳಿ ಮಾಡಿಕೊಂಡು ಊಟ ಮಾಡ್ತಾಯಿದ್ರೆ ಎಷ್ಟು ಹಿತ ಇರುತ್ತೆ ಅಂತ ನೀವೇ ನೋಡ್ಬೋದು. ಸೊ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಇನ್ನೊಂದು ಬೆಸ್ಟ್ ವೀಡಿಯೋದೊಂದಿಗೆ ತಿರ್ಗಾ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್. ಖುಷಿಯಾಗಿರಿ, ಎಲ್ಲರನ್ನೂ ಕೂಡ ಖುಷಿಯಾಗಿರೋಕ್ಕೆ ಬಿಟ್ಬಿಡಿ, ಓಕೆನಾ?